ಹಾಯ್, ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ? Welcome to ಸುದ್ದಿ ಲೋಕ. ಸುದ್ದಿ ಲೋಕ ಚಾನಲ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನಿವತ್ತು ನಿಮಗೆ ತಿಳಿಸ್ಕೊಡೋಕೆ ಬಂದಿರೋ ವಿಷಯ ಏನಪ್ಪ ಅಂತ ಅಂದರೆ, ಪ್ರತಿ ಮನೆಯಲ್ಲೂ ಪ್ರತಿ ಸದಸ್ಯರ ಬಳಿಯಲ್ಲೂ ಒಂದು ಬ್ಯಾಂಕ್ ಖಾತೆ ಇದ್ದೇ ಇರುತ್ತೆ. ಹಾಗಾದರೆ ಆ ಬ್ಯಾಂಕ್ ಖಾತೆಯಲ್ಲಿ ಎಷ್ಟು ಹಣ ಇಟ್ಟಿರಬೇಕು, ಇಲ್ಲವಾದರೆ ನಿಮಗೆ ಬ್ಯಾಂಕ್ ಕಡೆಯವರು ಎಷ್ಟು ದಂಡನ ವಿಧಿಸ್ ವಿಧಿಸ್ತಾರೆ ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇದು ಈಗ ಬಂದಿರೋ ಲೇಟೆಸ್ಟ್ ಅಪ್ಡೇಟ್ ಆಗಿರುತ್ತೆ. ಹಾಗೆ ನಿಮ್ಮ ಬಳಿ ಏನಾದ್ರು ಮಿನಿಮಮ್ ಬ್ಯಾಲೆನ್ಸ್ ನೀವು ಇಟ್ಟಿಲ್ಲ ಅಂದರೆ ನಿಮಗೆ ಮುಂದಕ್ಕೆ ತೊಂದರೆ ಆಗುತ್ತೆ. ನಿಮ್ಮ ಹತ್ರ ಬ್ಯಾಲೆನ್ಸ್ ಇಲ್ಲ ಅಂದರೂ ನೆಕ್ಸ್ಟ್ ಟೈಮ್ ನೀವು ದುಡ್ಡು ಹಾಕಿದಾಗ ಅದನ್ನು ಕಟ್ ಮಾಡ್ಕೋತಾರೆ. ಹಾಗಾದರೆ ನಿಮ್ಮದು ಯಾವ ಬ್ಯಾಂಕು ಮತ್ತು ನಿಮ್ಮದು ಎಷ್ಟು ಬ್ಯಾಲೆನ್ಸ್ ಇರಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ಫುಲ್ ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ. ಹಾಗೆ ಯಾರೇನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರಿಗೆಲ್ಲ ಈ ವಿಡಿಯೋ ಇಂಪಾರ್ಟೆಂಟ್ ಅನಿಸುತ್ತೆ ಅಂಥವ್ರಿಗೆ ಶೇರ್ ಮಾಡಿ, ಅವ್ರು ಅವ್ರಿಗೂ ಕೂಡ ಮಾಹಿತಿನ ತಿಳಿಸ್ದಂಗಾಗುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಸ್ನೇಹಿತರೆ. ನಿಮ್ಮ ಖಾತೆಯ ಬ್ಯಾಲೆನ್ಸ್ ಈ ಕನಿಷ್ಠ ಬ್ಯಾಲೆನ್ಸ್ಗಿಂತ ಕಡಿಮೆ ಇದ್ದರೆ ಬ್ಯಾಂಕ್ ನಿಮಗೆ ದಂಡ ವಿಧಿಸುತ್ತದೆ. ನಿಮ್ಮ ಖಾತೆಯನ್ನು ನಿರ್ವಹಿಸುವ ವೆಚ್ಚವನ್ನು ಸರಿದೂಗಿಸಲು ಈ ಖಾತೆ ಈ ದಂಡವನ್ನು ಬ್ಯಾಂಕ್ಗಳು ಬಳಸುತ್ತದೆ. ಡಿಜಿಟಲ್ ಇಂಡಿಯಾ ಉಪಕ್ರಮ ಭಾಗವಾಗಿ ಅನೇಕ ಜನರು ಬ್ಯಾಂಕ್ ಖಾತೆಯನ್ನು ತೆರೆದಿದ್ದಾರೆ. ಹಾಗೆ ಮಿನಿಮಮ್ ಬ್ಯಾಲೆನ್ಸ್ ಕಾಪಾಡಿಕೊಳ್ಳುವ ಬಗ್ಗೆಯೂ ಕೂಡ ಬಹುತೇಕ ಎಲ್ಲರಿಗೂ ತಿಳುವಳಿಕೆ ಇದೆ. ನಿರ್ವಹಿಸಬೇಕಾದ ಕನಿಷ್ಠ ಬ್ಯಾಲೆನ್ಸ್ ಬ್ಯಾಂಕ್ ಖಾತೆಯ ಪ್ರಕಾರ ಮತ್ತು ಪಡೆದ ಸೇವೆಯನ್ನು ಅವಲಂಬಿಸಿರುತ್ತದೆ. ಹಾಗೆ ನಿಮ್ಮ ಖಾತೆಯ ಬ್ಯಾಲೆನ್ಸ್ ಈ ಕನಿಷ್ಠ ಬ್ಯಾಲೆನ್ಸ್ಗಿಂತ ಕಡಿಮೆ ಇದ್ದರೆ ಬ್ಯಾಂಕ್ ನಿಮಗೆ ದಂಡ ವಿಧಿಸುತ್ತದೆ. ನಿಮ್ಮ ಖಾತೆಯನ್ನು ನಿರ್ವಹಿಸುವ ವೆಚ್ಚವನ್ನು ಸರಿದೂಗಿಸಲು ಈ ದಂಡವನ್ನು ಬ್ಯಾಂಕ್ಗಳು ಬಳಸುತ್ತಿವೆ. ಆದರೆ ಈಗ ಉನ್ನತ ಬ್ಯಾಂಕ್ಗಳು ಕನಿಷ್ಠ ಬ್ಯಾಲೆನ್ಸ್ ಇಲ್ಲದವರಿಗೆ ದಂಡ ವಿಧಿಸುತ್ತಿವೆ. ಹಾಗೆ ಎಷ್ಟು ಸಮತೋಲನ ಕಾಯ್ದುಕೊಳ್ಳಬೇಕೆಂದು ಅವರು ತಿಳಿಸಿದ್ದಾರೆ. ನಿಮ್ಮ ಖಾತೆಯು ನಿಮ್ಮ ಬ್ಯಾಂಕ್ಗಳು ಇವಾಗಿದ್ದರೆ ನೀವು ಇಷ್ಟು ಮಿನಿಮಮ್ ಬ್ಯಾಲೆನ್ಸನ್ನು ಕಾಪಾಡಿಕೋಬೇಕು. ಹಾಗಾದರೆ ನಿಮ್ಮ ಬ್ಯಾಂಕ್ ಇದಾಗಿದ್ದರೆ ನೀವು ಇಷ್ಟು ಮೊತ್ತವನ್ನು ನಿಮ್ಮ ಖಾತೆಯಲ್ಲಿ ಇರಿಸಬೇಕು, ಇಲ್ಲದಿದ್ದರೆ ನಿಮಗೆ ಖಂಡಿತವಾಗ್ಲೂ ದಂಡ ಬೀಳುತ್ತೆ. ಹಾಗಾದರೆ ಯಾವ್ಯಾವ ಬ್ಯಾಂಕ್ಗಳು ಎಷ್ಟು ದಂಡ ವಿಧಿಸ್ತಾ ಇದ್ದಾವೆ, ಹಾಗೆ ಎಷ್ಟು ಮಿನಿಮಮ್ ಬ್ಯಾಲೆನ್ಸನ್ನು ನೀವು ಕಾಪಾಡ್ಕೋಬೇಕು ಅನ್ನೋದನ್ನ ಇಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಕೆಲವು ಷರತ್ತುಗಳನ್ನು ಪೂರೈಸಿದರೆ ಎಸ್ ಪಿ ಎಸ್ ಕನಿಷ್ಠ ಬ್ಯಾಲೆನ್ಸನ್ನು ನಿರ್ವಹಿಸಿದ್ದಕ್ಕಾಗಿ ದಂಡವನ್ನು ವಿಧಿಸುವುದಿಲ್ಲ. ಹಾಗೆ ಬಾಕಿಯು ಅಗತ್ಯವಿರುವ ಕನಿಷ್ಠ ಬ್ಯಾಲೆನ್ಸ್ಗಿಂತ ಐವತ್ತು ಪರ್ಸೆಂಟ್ ಹೆಚ್ಚಿದ್ದರೆ ಐದು ಪರ್ಸೆಂಟ್ನಷ್ಟು ದಂಡವನ್ನು ಅನ್ವಯಿಸಲಾಗುತ್ತದೆ. ಮೊತ್ತದ ಅದೇ ಕನಿಷ್ಠ ಬ್ಯಾಲೆನ್ಸ್ ಐವತ್ತು ಪರ್ಸೆಂಟ್ ಅಥವಾ ಅದಕ್ಕಿಂತ ಕಡಿಮೆ ಇದ್ದರೆ ಉಳಿತಾಯ ಮೌಲ್ಯ ಖಾತೆಯಿಂದ ಕೊರತೆಯ ಮೇಲೆ ಹತ್ತರಿಂದ ಐದು ಪರ್ಸೆಂಟಷ್ಟು ದಂಡವನ್ನು ವಿಧಿಸಲಾಗುತ್ತದೆ. I C I C I bank ಖಾತೆಯನ್ನು ನೀವು ಹೊಂದಿದ್ದರೆ ಕನಿಷ್ಠ ಮಾಸಿಕ ಸರಾಸರಿ ಬ್ಯಾಲೆನ್ಸ್ ಐದು ಸಾವಿರ ಆಗಿರುತ್ತದೆ. ಹಾಗೆ ನೀವು ಆ ಖಾತೆಯಲ್ಲಿ ಬ್ಯಾಲೆನ್ಸನ್ನು ನಿರ್ವಹಿಸದಿದ್ದರೆ ಕೊರತೆಯ ಮೊತ್ತ ಐದು ಪರ್ಸೆಂಟ್ ದಂಡವನ್ನು ಹಾಗೂ ನೂರ ನೂರು ರು ಅನ್ನು ವಿಧಿಸಲಾಗುತ್ತದೆ.
ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ಗ್ರಾಮೀಣ ಪ್ರದೇಶಗಳಲ್ಲಿ ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ಖಾತೆಯು ಕನಿಷ್ಠ ನಾನ್ನೂರು ರು, ಅರೆ ನಾಗರಿಕ ನಗರ ಪ್ರದೇಶಗಳಲ್ಲಿ ನೂ ಐನೂರು ರು, ಹಾಗೆ ನಗರ ಮತ್ತು ಮೆಟ್ರೋ ಪ್ರದೇಶಗಳಲ್ಲಿ ಆರುನೂರು ಬ್ಯಾಲೆನ್ಸನ್ನು ನೀವು ಅಗತ್ಯವಾಗಿ ಖಾತೆಯಲ್ಲಿ ಇಟ್ಟಿರಬೇಕು. ಇಲ್ಲದಿದ್ದರೆ ಅವರ ನಗರಕ್ಕೆ ಸಂಬಂಧಪಟ್ಟಂತೆ ಅದರ ಮೇಲೆ ಅವಲಂಬಿಸಿ ಅವರಿಗೆ ದಂಡವನ್ನು ವಿಧಿಸಲಾಗುತ್ತಿದೆ. State Bank of India S B I ನಿಮ್ಮ ಉಳಿತಾಯ ಖಾತೆಯ ಕನಿಷ್ಠ ಬ್ಯಾಲೆನ್ಸನ್ನು ನಿರ್ವಹಿಸದಿದ್ದಕ್ಕಾಗಿ ಎಸ್ ಬಿ ಐ ಯಾವುದೇ ದಂಡವನ್ನು ವಿಧಿಸುವುದಿಲ್ಲ. ಈ ನಿಯಮವನ್ನು ಎರಡು ಸಾವಿರದ ಇಪ್ಪತ್ತರಿಂದ ಜಾರಿಗೆ ತರಲಾಗಿದೆ. ಕನಿಷ್ಠ ಬ್ಯಾಲೆನ್ಸ್ ಬಗ್ಗೆ ಚಿಂತಿಸುವುದನ್ನು ತಪ್ಪಿಸಲು ಬಯಸುವ ಗ್ರಾಹಕರಿಗೆ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಅಂದರೆ ಎಸ್ ಬಿ ಐ ಬ್ಯಾಂಕ್ ಉತ್ತಮ ಅಂತಲೇ ಹೇಳ್ಬೋದು. ನೀವೇನಾದರೂ H D F C bank ಹೊಂದಿದ್ದರೆ, ನೀವು ಮೆಟ್ರೋ ಅಥವಾ ನಗರ ಪ್ರದೇಶಗಳಲ್ಲಿ H D F C bank ಖಾತೆಯನ್ನು ಹೊಂದಿದ್ದರೆ, ನೀವು ಕನಿಷ್ಠ ಹತ್ತು ಸಾವಿರ ಅಥವಾ ಕನಿಷ್ಠ ಒಂದು ವರ್ಷ ಅಥವಾ ಮತ್ತು ಒಂದು ದಿನ ಅವಧಿಯೊಂದಿಗೆ ಒಂದು ಲಕ್ಷ ಸ್ಥಿರ ಠೇವಣಿಯನ್ನು ಹೊಂದಿರಬೇಕು. ಅರೆ ನಗರ ಪ್ರದೇಶಗಳಲ್ಲಿ ಐದು ಸಾವಿರ ಕನಿಷ್ಠ ಬ್ಯಾಲೆನ್ಸ್ ಅಥವಾ ಐವತ್ತು ಸಾವಿರ ಸ್ಥಿರ ಠೇವಣಿ ಅಗತ್ಯವಿರುತ್ತದೆ. ನೀವು ಕನಿಷ್ಠ ಬ್ಯಾಲೆನ್ಸನ್ನು ನಿರ್ವಹಿಸದಿದ್ದರೆ ಸರಾಸರಿ ಬ್ಯಾಲೆನ್ಸ್ ಕೊರತೆಯು ಆರು ಪರ್ಸೆಂಟ್ ದಂಡ ಅಥವಾ ಆರುನೂರು ರೂಪಾಯಿಯನ್ನು ವಿಧಿಸಲಾಗುತ್ತದೆ. ಕನಿಷ್ಠ ಬ್ಯಾಲೆನ್ಸ್ ದಂಡಗಳು ಇತ್ತೀಚಿನ ವರದಿ ಪ್ರಕಾರ ಭಾರತದಲ್ಲಿ ಸಾರ್ವಜನಿಕ ವಲಯ ಬ್ಯಾಂಕ್ಗಳು ತಮ್ಮ ಉಳಿತಾಯ ಖಾತೆಯಲ್ಲಿ ಕನಿಷ್ಠ ಬ್ಯಾಲೆನ್ಸನ್ನು ನಿರ್ವಹಿಸದ ಗ್ರಾಹಕರಿಗೆ ಕಳೆದ ಐದು ವರ್ಷಗಳಿಂದ ಎಂಟು ಸಾವಿರದ ನಾನ್ನೂರ ತೊಂಬತ್ತೈದು ಕೋಟಿ ರುಗಳಷ್ಟು ದಂಡವನ್ನು ವಿಧಿಸಿದೆ, ಹಾಗೆ ಸಂಗ್ರಹಿಸಿದೆ ಕೂಡ. ಇದು ಇತ್ತೀಚಿನ ಅಪ್ಡೇಟ್ ಆಗಿರುತ್ತೆ. ನೀವು ನಿಮ್ಮ ಖಾತೆಯಲ್ಲಿ ಮಿನಿಮಮ್ ಬ್ಯಾಲೆನ್ಸನ್ನು ಕಾಪಾಡ್ಕೊಳ್ಳೋದು ಒಳ್ಳೆಯದು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Take care, love you all, bye bye.